ಕರ್ಣ, ಕರ್ಣ, ನನ್ನ ಸಂಗಡ ಬಾ. ನೀನು ಕೆಲವು ವಿಚಾರಗಳನ್ನು ತಿಳಿಸಬೇಕಾಗಿರುವುದು. ನನ್ನ ಸಂಗಡ ಬಾ ಕರ್ಣ.
ಪರಮಾತ್ಮ, ಪಾಂಡವರ ಪಕ್ಷಪಾತಿಯಾದ ಪುರುಷೋತ್ತಮ, ನಾನು ವೈರಿಯ ಪಕ್ಷವನೆಂದು ಮರೆತಿದ್ದರೂ ಕೂಡ ನನ್ನನ್ನು ಇಷ್ಟು ದೂರ ಏತಕ್ಕೆ ಕರೆತಂದೆ ದೇವ?
ಕರ್ಣ, ನೀನು ವೈರಿ ಪಕ್ಷದಂತಾಗುವೆ. ನೀನು ನನ್ನ ಪ್ರಿಯ ಬಂಧು, ಪ್ರಥಮ ಪಾಂಡವ ಕುಂತಿದೇವಿಯ ಜ್ಯೇಷ್ಠ ಪುತ್ರ.
ಏನು, ನಾನು ನಿನ್ನ ಪ್ರಿಯ ಬಂಧುವೆ? ಪ್ರಥಮ ಪಾಂಡವನೇ, ಕುಂತಿದೇವಿಯ ಜ್ಯೇಷ್ಠ ಪುತ್ರನೇ? ಬಹಳ ಚೆನ್ನಾಗಿದೆ ದೇವ ಈ ನಿನ್ನ ವಿನೋದ ಪ್ರಸಂಗ. ಓಹೋ, ತಿಳಿಯಿತು, ಇದು ಯುದ್ಧ ಕಾಲ. ನೀನು ಮೊದಲೇ ಪಾಂಡವರ ಪಕ್ಷಪಾತಿ. ಅವರ ತಲೆಗಳನ್ನು ಕಾಯುವುದಕ್ಕಾಗಿ ಈ ರೀತಿ ವಂಚಿಸುತ್ತಿರುವೆ ಮಾಧವ.
ಕರ್ಣ, ನನ್ನ ಮಾತನ್ನು ಸತ್ಯವನ್ನು ನಂಬು ಕರ್ಣ.
ಸತ್ಯವೆಂದು ನಂಬಲೆ? ಸತ್ಯವೆಂದು ನಂಬಲು ಸಹಜವಾದ ಆಧಾರಗಳೆಲ್ಲಿರುವು ಕೃಷ್ಣ?
ಯಾಕಿಲ್ಲ ಕರ್ಣ, ನಿನ್ನ ತಾಯಿಯಾದ ಕುಂತಿ ದೇವಿಯು ಇನ್ನೂ ಕನ್ನಿಕಾವಸ್ಥೆಯಲ್ಲಿದ್ದಾಗ ದೂರ್ವಾಸ ಮಹಾಮುನಿಗಳಿಂದ 5 ವರಗಳನ್ನು ಪಡೆದಿದ್ದಳು. ಆ ವರಗಳು ಫಲಿಸುವೋ ಇಲ್ಲವೋ ತಿಳಿದು ಮೊದಲ ವರವಾದ ಸೂರ್ಯಮಂತ್ರವನ್ನು ಜಪಿಸಿದಳು. ಆಗ ನೀನು ಜನಿಸಿದೆ. ಲೋಕೋಪವಾದಕ್ಕೆದರಿ ನಿನ್ನನ್ನು ಗಂಗೆಯಲ್ಲಿ ತೇಲಿಬಿಟ್ಟಳು. ಆಗ ನೀನು ಓರ್ವ ಸೂತನ ಕೈಗೆ ಸಿಕ್ಕಿದೆ. ಸೂತರು ನಿನ್ನನ್ನು ಸಾಕಿದರು. ಈಗ ಕರ್ಣ, ನನ್ನ ಸಂಗಡ ಬಾ. ಪಾಂಡುಕುಮಾರರ ತೇರುತನೇನೋ, ಪಾಂಡುಕುಮಾರರ ತೇರುತನೇನೋ, ತರೆಯನೋ ಪರೆಯೇ ಧರ್ಮದ ನಿರತ. ಕರ್ಣ, ದರೆಯನ ಪರೆಯೇ ಧರ್ಮದ ನಿರತ, ಅನುಜರ ಸೇರೈ ಕರುಣೆಯ ದೋರೆ. ಅನುಜರ ಸೇರೈ ಕರುಣೆಯ ತೋರೈ, ನೀ ಬಾಳೈ ಬಾಳೈ ಸುರ ಚಿರ ಚರ ತರ ಶರಣರ ಪರವನ. ಕರ್ಣ, ಸುರ ಚಿರ ಚರ ತರ ಶರಣರ ಪರವನ, ಸುರ ಚಿರ ಚರ ತರ ಶರಣರ ಪರವನ ಮಾತನು ಪ್ರೇಮದಿ ಲಾಲಿಸು ಕರ್ಣ.
ಕೃಷ್ಣ,
ದಾನ ಚೋರನೆ ಕಾಂತಿಯ ವಿರೋಧ. ಕರ್ಣ, ದಾನ ಚೋರನೆ ನಾಂತಿಯ ವಿರೋಧ, ಮರತಿ ಗಾಮಿಗ ವರಗುಣಶೀಲ, ಮರತಿ ಗಾಮಿಗ ವರಗುಣಶೀಲ, ಮರೆಯುತ್ತ ಪ್ರೇಮಿ ಲೋಕದ ಗಾಮೆ. ಕರ್ಣ, ಮರೆಯುತ್ತ ಪ್ರೇಮಿ ಲೋಕದ ಗಾವೆ ಪಾನೆ ಕಾವೆ ಪಾನೆ ಕಾವೆ ರಚ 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 ಚರಣರ ಪರವನ ಕರ್ಣ ಚರ ಚರ ಚರಣರ ಪರವನ ಚರ ಚರ ಚರಣರ ಪರವನ ಮಾತನು ಪ್ರೇಮದಿ ಲಾಲಿಸೋ ತೀರಾ ಲಾಲಿಸೋ ತೀರಾ ಲಾಲಿಸೋ ತೀರಾ. ಈಗ ಸಂಗಡ ಬಾಕರ್ಣ, ಪಾಂಡವರಿಂದಲೂ ಕೌರವರಿಂದಲೂ ವೈಲಿಸಿಕೊಳ್ಳುತ್ತಾ ರತ್ನ ಸಿಂಹಾಸನವನ್ನು ಏರಿ ರಾಜ್ಯಭಾರವನ್ನು ಮಾಡುವಿಯಂತೆ. ನನ್ನ ಸಂಗಡ ಬಾಕರ್ಣ.
ಹಾಗಾದರೆ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ, ಪರಮ ಭಾಗ್ಯವತಿ ಜನನಿ ಕುಂತಿದೇವಿಯೂ ನನ್ನ ಎತ್ತ ಮಾತೆಯೇ. ಇವರೊಡನೆ ಸೇರಿ ಕೂಡಿ ಬಾಳುವ ಭಾಗ್ಯವೂ ನನ್ನ ಹಣೆಯಲ್ಲಿ ಬರೆಯಿಲ್ಲ. ಇದು ನಿಜವಾಗಿಯೂ ಸತ್ಯ ಸಂಗತಿಯೇ ಕೃಷ್ಣ?
ಕರ್ಣ, ಇದು ಸತ್ಯ ಸತ್ಯ ಸತ್ಯ.
ಹಾ, ನನ್ನ ಭಾಗ್ಯದ ದುರ್ವಿದೆಯೇ ಎಷ್ಟೊಂದು ವಿಧವಾಗಿ ಕಾಡುತ್ತಿರುವೆ. ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾದೆ ಪರಿತಾಪ ಕೀಡಾದೆ. ದೇವಾ, ಶೋಧನೆ ಏನಿದು ವಿಧಿ ಶಾಪ. ಪರಮಾತ್ಮ,
ಕರ್ಣ,
ಬಹುದಿನ ನೊಂದೇ ಬಂಧುಗಳಾರಿಂದು. ಪರಮಾತ್ಮ,
ಕರ್ಣ,
ಬಹುದಿನ ನೊಂದೇ ಬಂಧುಗಳಾರಿಂದು ಇಂದು ವದನ ಅಪನಿಂದೆಯಲಿ ನೊಂದೇ.
ಕರ್ಣ,
ಪರಮಾತ್ಮ, ಇಂದು ವದನ ಅಪನಿಂದೆಯಲಿ ನೊಂದೇ, ಬಂದ ವಿಮೋಚನ ಮಾರ್ಗವನರಿಯದೆ. ಪರಮಾತ್ಮ,
ಕರ್ಣ,
ಬಂದ ವಿಮೋಚನ ಮಾರ್ಗವನರಿಯದೆ ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ, ಶೋಧನೆ ಏನಿದು ವಿಧಿ ಶಾಪ. ಪರಮಾತ್ಮ, ಜನ್ಮ ರಹಸ್ಯದ ಆಂತರ್ಯವರಿದು ಜನುಮದಾತೆಯ ನಿರ್ದಯವರಿದು ಜೀವಿಸಲೇ ಪರಿ ಸಹಜರೊಡಗೂಡಿ. ಪರಮಾತ್ಮ, ಜೀವಿಸಲೇ ಪರಿ ಸಹಜರೊಡಗೂಡಿ ಪಾತಕಿ ಜೀವನ ಸಂಕಟ ಕಾರಣ. ಪಾತಕಿ ಜೀವನ ಸಂಕಟ ಕಾರಣ ದೇವಾ, ಶೋಧನೆ ಏನಿದು ವಿಧಿ ಶಾಪ, ಪಾಪಿಯಾದೆ ಪರಿತಾಪ ಕೀಡಾದೆ ದೇವಾ, ಶೋಧನೆ ಏನಿದು ವಿಧಿ ಶಾಪ, ವಿಧಿ ಶಾಪ. ವಿಧಿ ಶಾಪ, ವಿಧಿ ಶಾಪ. ಪರಮಾತ್ಮ, ಒಂದು ಕಡೆ ಆಶ್ರಯ ನೀಡಿ ಆಧರಿಸಿದ ಪ್ರಭು ಕೌರವೇಶ್ವರ, ಮತ್ತೊಂದು ಕಡೆ ಸೋದರೆಂಬ ಪಾಶಲ್ಯವನ್ನು ಕೊಳ್ಳಿಗೆ ಸುತ್ತಿರುವ ಆ ಪಾಂಡವರು.
ಕರ್ಣ,
ಈ ಈರ್ವರಲ್ಲಿ ಯಾರನ್ನು ತ್ಯಜಿಸಲಿ, ಯಾರನ್ನು ಆಶ್ರಯಿಸಲಿ? ಒಂದು ದಿಕ್ಕೆ ತೋಚದಂತಾಗಿದೆ ದೇವ, ಒಂದು ದಿಕ್ಕೆ ತೋಚದಂತಾಗಿದೆ.
ಕರ್ಣ,
ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳ.
ಮನಸ್ಥೈರ್ಯವನ್ನು ನಾಶ ಮಾಡಿಕೊಂಡು ಕರ್ಣ, ನಿನ್ನ ವಿಚಾರವು ನನ್ನ ಹೊರತು ಬೇರೆ ಯಾರಿಗೂ ತಿಳಿಯದು. ನಿನ್ನನ್ನು ಕಂಡಾಗಲಲ್ಲ ನಿನ್ನ ತಾಯಿಯಾದ ಕುಂತಿ ದೇವಿಯು ಪರಮಾತ್ಮ ಆ ಕರ್ಣನ್ಯಾರು, ಆತನನ್ನು ಕಂಡಾಗಲೆಲ್ಲ ಮುರುಕ ಉಂಟಾಗುವಂದು ಕೇಳುತ್ತಲೇ ಇದ್ದಳು. ಕರ್ಣ, ಈಗ ತಾನೇ ನೀವು ವಿಚಾರವನ್ನು ತಿಳಿಸಿ ಬಂದಿರೋನು. ಆಕೆ ನಿನ್ನನ್ನು ನೋಡಲು ನಾಳೆ ಗಂಗಾತೀರಕ್ಕೆ ಬರಳು. ಆಕೆ ಮನಸ್ಸನ್ನು ನೋಯಿಸಬೇಡ, ಆಕೆ ಮನಸ್ಸನ್ನು ಸಂತೋಷಪಡಿಸು. ಕರ್ಣ, ನಾನು ಬಂದು ಬಹಳ ವೇಳೆಯಾಯಿತು, ನಾನಿನ್ನು ಬರಲೇ?
ತಮ್ಮ ಚಿತ್ತ. ಹಾಗಾದರೆ ಲೋಕೈಕ ವೀರರಾದ ಪಾಂಡವರು ನನ್ನ ಸಹೋದರರೇ. ಪರಮ ಭಾಗ್ಯವತಿ ಜನನಿ ಕುಂತಿದೇವಿಯೂ ನನ್ನ ಎತ್ತ ಮಾತೆ. ಅವರೊಡನೆ ಕೂಡಿ ಬಾಳುವ ಭಾಗ್ಯವು ನನ್ನ ಹಣೆಯಲ್ಲಿ ಬರಲಿಲ್ಲ. ಇದುವರೆಗೂ ಬಂಧು ವರ್ಗದವರು ಯಾರೆಂದು ಎದೆಬಡಿದಿದ್ದ ನನಗೆ ಇಂಥವರೇ ಎಂದು ತಿಳಿದ ಬಳಿಕ ನನ್ನ ಮನಸ್ಸಿನಲ್ಲಿ ಎಂತಹ ಉಭಯ ಸಂಕಟ. ಹಾಗಾದರೆ ಲೋಕೈಕ ವೀರರಾದ ಪಾಂಡವರನ್ನು ನನ್ನ ಕೈಯಾರೆ ನಾನೇ ಕೊಲ್ಲಲೇ? ಕೊಲ್ಲಲೇ ಪಾಂಡು ಕುಮಾರರಂ ನಾಂ ಕೊಲ್ಲಲೇ? ಕೊಲ್ಲಲೇ ಪಾಂಡು ಕುಮಾರರಂ ನಾಂ ಕೊಲ್ಲಲೇ? ದುರದೋಳ್ ತಮ್ಮಂದಿರಂ ನಾಂ ಕೊಲ್ಲಲೇ? ಕೊಲದಾಂ ಬಿಟ್ಟೊಡೆ ಕೌರವೇಂದ್ರ ಈ ದರೆಯೋಳ್ ಸುಖ ಸಂಪತ್ತಿನಿಂದ ನಾಂ ಬಾಳ್ವೆನೆ. ಛಲದೀಂ ಪಾರ್ಥನ ರುಂಡವಂ ತರಿದು, ಛಲದೀಂ ಪಾರ್ಥನ ರುಂಡವಂ ತರಿದು ಮತ್ಸ್ವಾಮಿಗೆ ಮಮ ಸ್ವಾಮಿಗೆ ಆನಂದವಂ ಸಹಿಸಲ್ಕಾಗದೆ ಪಾರ್ಥನ ಘೋರ ಶರಕೆನ ತುತ್ತಾಗಲೇ. ನಾಂ ಸಾಯಲೇ.